ನಾನು ಇವತ್ತು ಆ ಗುಂಡ್ಲುಪೇಟೆಯ ಒಂದು ಕಲಾಸಿಪಾಳ್ಯ ಅಂತ ಒಂದು ಏರಿಯಾ, ಅಂದರೆ ಬೆಂಗಳೂರಲ್ಲಿ ಕಲಾಸಿಪಾಳ್ಯ ಏರಿಯಾ ಇದೆ. ಆದರೆ ನಮಸ್ಕಾರ, ಕಾಫಿ ಮಾಡಿದ್ರಾ? ಹಾಂ, ಬೆಂಗಳೂರಿನಲ್ಲಿ ಒಂದು ಕಲಾಸಿಪಾಳ್ಯ ಅನ್ನುವಂತಹ ಒಂದು ಏರಿಯಾ ಇದೆ. ಹಾಗೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲೂ ಕೂಡ ಒಂದು ಕಲಾಸಿಪಾಳ್ಯ ಅಂತ ನಾವು ಜನಸಾಮಾನ್ಯರು ಹೇಳುವಂತಹದ್ದು. ಯಾಕೆಂದರೆ ಅಲ್ಲಿ ಎಲ್ಲ ಥರದ ಒಂದು ಚಟುವಟಿಕೆಗಳು, ವಹಿವಾಟುಗಳು, ಕ್ರೈಮ್ಗಳು, ದಂಧೆಗಳು ಎಲ್ಲ ನಡೀತವೆ. ಆದರೆ ನಮ್ಮ ಗುಂಡ್ಲುಪೇಟೆಯ ಒಂದು ಪೋಸ್ಟ್ ಆಫೀಸ್ ಪಕ್ಕದಲ್ಲಿರ್ತಕ್ಕಂತಹ ಒಂದು ಏರಿಯಾ ಏನಿದೆ, ಅಲ್ಲಿ ಆ ಕಡೆ ನೋಡಿದ್ರು ಬಾರು, ಈ ಕಡೆ ನೋಡಿದ್ರು ಬಾರುಗಳು, ಮತ್ತು ಅಲ್ಲಿ ಇರ್ತಕ್ಕಂತಹ ಒಂದು ಸಾಯಂಕಾಲ ಆಯಿತು ಅಂದರೆ ಆ ಒಂದು ಗಾರೆ ಕೆಲಸ, ಕೂಲಿ ಕೆಲಸ, ಕಟ್ಟಡ ಕಾರ್ಮಿಕರು ಎಲ್ಲ ಕುಡ್ಕೊಂಡು ಈ ಒಂದು ಪೋಸ್ಟ್ ಆಫೀಸ್ ಒಂದು ಹೆದ್ದಾರಿಯಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ವಾಲಂಗಿ ಆಡ್ಕೊಂಡು, ಅವ್ರವ್ರನ್ನ ಬೈಕೊಂಡು, ಬೀಡಿ ಸೈಕೊಂಡು, ಸಿಗರೇಟ್ ಸೈಕೊಂಡು, ಮತ್ತೆ ಪರಸ್ಪರ ಜಗಳವನ್ನ ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಕೂಡ ಒಂದಷ್ಟು ಗಲಾಟೆಗಳನ್ನ ಮಾಡಿಕೊಂಡು ಮತ್ತು ಪೊಲೀಸ್ ಸ್ಟೇಷನ್ ಅವ್ರಿಗೂ ಕೂಡ ಒಂದು ತಲೆನೋವಾಗಿ ಪರಿಣಮಿಸತಕ್ಕಂತಹ ಈ ಒಂದು ಜಾಗ ಏನಿದೆ, ಇದು ನಿಜವಾಗ್ಲೂ ಕೂಡ ಕಲಾಸಿಪಾಳ್ಯ ಅಂತಾನೆ ಹೇಳ್ಬೋದು. ಏಕೆಂದರೆ ಇಲ್ಲಿ ಒಂದು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಇದೇ ಮಾರ್ಗದಲ್ಲಿ ಬರ್ತಾರೆ ಮತ್ತು ಪ್ರವಾಸ ಹೋಗುವಂತಹ ಒಂದು ಊರುಗಳಿಗೆ ಹೋಗುವಂತಹ ಒಂದು ಒಂದಷ್ಟು ಜನಗಳು ಕೂಡ ಎಲ್ಲ ಇಲ್ಲೇ ಬರ್ತಾರೆ. ಯಾಕೆ ಸ್ಕೂಲು, ಕಾಲೇಜು, ಆಫೀಸ್ಗೆ ಹೋಗ್ತಕ್ಕಂಥವ್ರು ಎಲ್ಲ ಕೂಡ ಇದೇ ಒಂದು ದಾರಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ಒಂದು ಮಾನಿಸ್ಟ್ರು, ಒಂದು ಸ ಮರ್ಯಾದೆ ಉಳ್ಳವರು, ಗೌರವ ಉಳ್ಳವರು, ಅಫಿಷಿಯಲ್ಗಳು ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಈಗ ನೋಡ ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಡೆ ಮೈಸೂರಿಗೆ ಹೋಗೋ ದಾರಿ, ಈ ಕಡೆ ಬಂಡೀಪುರ ಮತ್ತು ಚಾಮರಾಜನಗರ, ಕೊಳ್ಳೇಗಾಲ ಆ ಭಾಗ ಹೋಗ್ತಕ್ಕಂತಹ ಸೈಡು. ಈ ಮಧ್ಯೆ ಏನಿದೆ ತಾನು ನೋಡಿ ಝೂಮ್ ಮಾಡ್ತಿದ್ದೀನಿ ನೋಡಿ ಸ್ನೇಹಿತರೆ, ಝೂಮ್ ಮಾಡ್ತಿದ್ದೀನಿ, ಗೊತ್ತಾಯ್ತಿದೆಯಲ್ಲ? ಅಲ್ಲಿ ಒಬ್ರು ತರಕಾರಿ ಮಾರ್ತಾ ಇದ್ದಾರೆ ಮತ್ತು ಇದಿದೆ ಒಂದು ಅಲ್ಲಿ ಕುದುರೆ ಮಧ್ಯೆ ಅಡ್ಡಾಗಿ ನಿಂತ್ಬಿಟ್ಟಿದೆ. ಈ ಒಂದು ಝೂಮ್ ಮಾಡಿದ್ದೀನಿ. ಆ ಒಂದು ನೋಡಿ ಎಲ್ಲಿ ಬರ್ತಾರೆ. ಇಲ್ಲಿ ಬೆಳಿಗ್ಗೆಯಿಂದನೂ ಕೂಡ ಅಷ್ಟೇ. ಈಗ ಬೆಳಗಿನ ಜಾವ ಐದು ಗಂಟೆ ಅಲ್ಲಿ ಒಂದು ಏನು ಅನಧಿಕೃತವಾಗಿ ಅಂದರೆ ಬಾರಲ್ಲಿ ಏನು ಸಿಗ್ತದೆ ಅದಕ್ಕಿಂತ ಒಂದು ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ತಗೊಂಡು, ಅಂದರೆ ಅಲ್ಲಿ ನಲವತ್ತು ರೂಪಾಯಿ ಇದ್ರೆ ಇಲ್ಲಿ ಅರವತ್ತು ರೂಪಾಯಿ ತಗೊಂಡು ಬೆಳ್ಳಿ ಬೆಳಿಗ್ಗೆನೆ ಈ ಒಂದು ಕುಡುಕರ ಹಾವಳಿ ಜಾಸ್ತಿ ಆಗಿರುವಂತಹ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣ್ತಾ ಇರ್ತೇವೆ.
ಸ್ನೇಹಿತರೆ, ಮದ್ಯಪಾನ ಮತ್ತು ಸುರಪಾನ ಎಲ್ಲನೂ ಸೇವಿಸಬೇಕು. ಅದು ಯಾವ ರೀತಿ ಇರಬೇಕು ಆ ಸೇವನೆ? ಆರೋಗ್ಯ ಅಂತೂ ಸಿಗಲ್ಲ ಬಿಡಿ ಅದನ್ನೆಲ್ಲ ಸೇವಿಸಿದ್ರೆ. ಅಂದ್ರೆ ಮದ್ಯಪಾನ ಮಾಡುವಂತಹ ವ್ಯಕ್ತಿ ತನ್ನ ಒಂದು ಅಸ್ತಿತ್ವವನ್ನ, ಒಂದು ಸ್ಥೀಮಿತಿಯನ್ನ ಕಳೆದುಕೊಂಡು ಜನಗಳನ್ನ, ಹೋಗಿ ಬರುವ ಹೋಗಿ ಬರ್ತಕ್ಕಂತಹ ಜನಗಳನ್ನ ಏಕವಚನದಲ್ಲಿ ಮಾತಾಡಿಸ್ತಕ್ಕಂಥದ್ದು ಮತ್ತು ಗೌರವ ಇಲ್ಲದೆ ಏನಾರ ಮಾತಾಡ್ತಕ್ಕಂಥದ್ದು, ಅಫಿಷಿಯಲ್ಗಳಿಗೆ ಹೋದ್ರೆ ಏನನ್ನ ಕೆಟ್ಟ ಕೆಟ್ಟ ಅವ್ಯ ಅವ್ಯಾಚ ಶಬ್ದಗಳಿಂದ ಮಾತನಾಡ್ತಕ್ಕಂಥದ್ದು ಇದೆಲ್ಲ ಕೂಡ ಇಲ್ಲಿ ಕಂಡು ಬರ್ತದೆ ಸ್ನೇಹಿತರೆ. ಹಾಗಾಗಿ ಎಷ್ಟೋ ಬಾರಿ ಪೊಲೀಸ್ನವರು ಬಂದು ಇಂಥ ಪುಂಡ್ರಿಗೆ ಬೆಂಡೆತ್ತಿದ್ದಾರೆ, ಈಗಲೂ ಕೂಡ ಬೆಂಡೆತ್ತಾ ಇದ್ದಾರೆ. ಆದರೂ ಕೂಡ ಈ ಕೆಲವರು ಪುಡಿ ಕುಡುಕರು ಇಲ್ಲಿ ಕುಡ್ಕೊಂಡು ಕುಡ್ಕೊಂಡು ಹಾವಳಿಗಳನ್ನ ಮಾಡ್ತಾ ಇರ್ತಾರೆ. ಇದಕ್ಕೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಎಷ್ಟೋ ಸರಿ ಪೊಲೀಸ್ ಸ್ಟೇಷನು ಅದು ಇದು ಎಲ್ಲ ಕಡೆ, ಅಂದ್ರೆ ಅಲ್ಲಿ ಗಲಾಟೆ ನಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಮನುಷ್ಯರಿಂದ ಬುದ್ಧಿ ಕಲ್ಸಕ್ಕಾಗಲ್ಲ ಸ್ನೇಹಿತರೆ. ಇದು ವಿಧಿ ತನ್ನ ಒಂದು ಆ ಒಂದು ಮಾನವೀಯತೆ ಮರಿಬೇಕು. ವಿಧಿ ಅಂತಂದ್ರೆ ಹೇಳಿ ಆ ಅವ್ರಿಗೆ ದೇವರೇ ಒಂದು ಸರಿಯಾದ ಒಂದು ಪಾಠವನ್ನ ಕಲಿಸ್ಬೇಕು. ಸುಮಾರು ಜನ ಅದೇ ಸ್ಪಾಟ್ ಅಲ್ಲಿ ಸತ್ತೋಗಿದ್ದಾರೆ ಸ್ನೇಹಿತರೆ. ನಾನು ಕಂಡ ಅಂತಹ ಒಂದು ದೃಶ್ಯದಲ್ಲಿ ಅದೇ ಸ್ಪಾಟ್ ಅಲ್ಲಿ ಕುಡ್ದು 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 ಆ ಬಾರ್ ಪಕ್ಕದಲ್ಲೇ ಕೂಡ ಒಂದು ಮೂರು ಸೀಟ್ ಸತ್ತೋಗಿದ್ದಾರೆ. ಮತ್ತೆ ಆ ಅಲ್ಲಿ ಸ್ಪಾಟ್ ಮಾಜರ್ ಮಾಡ್ತಕ್ಕಂತಹ ಬಂದಿರ್ತಕ್ಕಂತಹ ವ್ಯಕ್ತಿಗಳು ಕೂಡ ಆ ಅಲ್ಲಿ ಪೊಲೀಸ್ನವ್ರು ಬಂದು ಅದನ್ನ ಮಾಜರ್ ಮಾಡ್ಕೊಂಡು ತಗೊಂಡೋಗಿದ್ದಾರೆ. ಇದೆಲ್ಲ ಬೆಳಿಗ್ಗೆನಾಗ ಬೇಡಿ ಸ್ನೇಹಿತರೆ, ಇದೆಲ್ಲ ಬರೀ ಕುಡುಕರು ಕುಡುಕರು ಅಂತ ಹೇಳ್ತಿದ್ದಾರೆ. ಅಂದ್ರೆ ಕುಡುಕರ್ದು ಅಂತಂದ್ರೆ ಏನಂತಂದ್ರೆ ಕುಡ್ತಾ ಇರ್ಬೇಕು, ಆದ್ರೆ ಅತಿಯಾಸ ಅದು ಅತಿ ಆದ್ರೆ ಅಮೃತನ ವಿಷ ಅಂದಂಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ದೇಹಕ್ಕೂ ಒಳ್ಳೇದು ಮತ್ತು ಸಮಾಜಕ್ಕೂ ಒಳ್ಳೇದು. ಸಮಾಜಕ್ಕೆ ಕಂಟಕರಾಗಿ ಸಮಾಜ ಒಂದು ವಿಕೃತ್ಯವಂತ ಕೆಲಸ ಮಾಡುವಂತಹ ಈ ಒಂದು ನಶೆ ಎಂತೆಂಥ ರಾಜ ಮಹಾರಾಜರನ್ನು ಕೂಡ ಈಗ ಬಿಡೋದಿಲ್ಲ. ಭೀಮ, ದುರ್ಯೋಧನ, ನಕುಲ, ಸಹದೇವ, ಕೀಚಕ, ರಾವಣ, ಕಂಸ, ದುರ್ಯೋಧನ ಇವರೆಲ್ಲರೂ ಕೂಡ ಒಂದು ಹೆಣ್ಣಿನಿಂದ ಹತರಾದ್ರೆ ಈ ಒಂದು ಯುವ ಜನತೆ ಮದ್ಯಪಾನದ ಒಂದು ವ್ಯಸನಕ್ಕೆ ತುತ್ತಾಗಿ ಹಾಳಾಗ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನನ್ನ ವಿನಂತಿ ಏನಪ್ಪಾ ಅಂತಂದ್ರೆ, ದೇವರು ಇವರೆಲ್ಲರಿಗೂ ಕೂಡ ಬೇಗ ಬುದ್ಧಿ ಕೊಡ್ಲಿ. ನೋಡಿ, ಎಷ್ಟೆಷ್ಟೋ ಒಂದು ಹಣವನ್ನ ವ್ಯಯ ಮಾಡಿ ಕೋಟಿ ಕೋಟಿಗಟ್ಟಲೆ ಬಂಗ್ಲೆಯನ್ನ ಮಾಡಿ ಆ ಬಂಗ್ಲೆಯಲ್ಲಿ ವಾಸ ಮಾಡ್ತಕ್ಕಂತಹ ವ್ಯಕ್ತಿಗಳು ಆ ಸಂಸ್ಕಾರವಂತರಾಗಿ, ಬುದ್ಧಿವಂತರಾಗಿ, ತಂದೆ ತಾಯಿಗಳ ಆಶೀರ್ವಾದದಿಂದ ಅವರ ಒಂದು ಗೌರವನ ಸಂಪಾದನೆ ಮಾಡ್ಕೊಂಡು ಹೋದ್ರೆ ಅದೊಂಥರ ಪರವಾಗಿಲ್ಲ. ಆದ್ರೆ ತಂದೆ ತಾಯಿಗಳು ಗೌರವಯುತವಾಗಿ ಮಕ್ಕಳು ಒಂದು ಅಡ್ಡದಾರಿ ಹಿಡಿತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಬೇಸರದ ಸಂಗತಿ. ಅಂತಹ ಒಂದು ನಿದರ್ಶನಗಳು ಬೇಕಾದಷ್ಟು ನಮ್ಮ ಗುಂಡ್ಲುಪೇಟೆಯಲ್ಲಿ ನಡೀತಾ ಇದೆ. ಇದು ಯಾರಿಗೂ ಒಳ್ಳೇದಲ್ಲ, ಅವ್ರಿಗೂ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ. ಹಾಗಾಗಿ ನೋಡಿ, ಈ ಕಡೆ ನೋಡ್ರೆ ಬೆಂಗಳೂರು ಬೇಕ್ರಿ, ಈ ಕಡೆ ನೋಡ್ರೆ ಪೋಸ್ಟ್ ಆಫೀಸು, ಈ ಕಡೆ ನೋಡ್ರೆ ಅದು ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ತಕ್ಕಂತಹ ದಾರಿ, ಇಲ್ಲಿ ನೋಡ್ರೆ ಫೇಮಸ್ ಸೂರ್ಯ ಬೇಕ್ರಿ, ಎಲ್ಲ ಕೂಡ ಒಂದು ಕಮರ್ಷಿಯಲ್ ಸಾರ್ವಜನಿಕರು ಸೇರುವಂತಹ ಒಂದು ಆ ಸ್ಥಳಗಳು. ಈ ಸ್ಥಳಗಳಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಇದು ಕಲಾಸಿ ಪಾಳ್ಯ ಏರಿಯಾ. ಅಂದ್ರೆ ಬೆಂಗಳೂರಲ್ಲಿ ವ್ಯಾಪಾರ, ವಾಣಿಜ್ಯ, ವಹಿವಾಟು, ಕ್ರೈಮ್ಗಳು, ಇನ್ನಿತರ ಒಂದು ರೆಡ್ ಲೈಟ್ ಏರಿಯಾ ಇದೆಲ್ಲ ಕೂಡ ಆಗ ನಡೀತಿದ್ದು ಬಿಡಿ ಸ್ನೇಹಿತರೆ. ಇಪ್ಪತ್ತ ವರ್ಷದ ಹಿಂದೆ, ಇಪ್ಪತ್ತೈದು ವರ್ಷದ ಹಿಂದೆ ಇದೇ ಸ್ಪಾಟಲ್ಲಿ ನಡೀತಿತ್ತು. ಈಗ ದಕ್ಷ ಪೊಲೀಸ್ ಅಧಿಕಾರಿಗಳು ಬರ ಬಂದಿರೋದ್ರಿಂದ ಆ ಒಂದಷ್ಟು ಕಡಿಮೆಯಾಗಿದೆ. ಹಾಗಾಗಿ ಇಂತಹ ಒಂದು ನಿಟ್ಟಿನಲ್ಲಿ ಇವತ್ತು ನಾನು ಬೆಳಗಿನ ಒಂದು ಲೈವನ್ನು ಮಾಡ್ತಾ ಇದ್ದೇನೆ. ತಾವು ಅನ್ಯತಾ ಭಾವಿಸಬೇಡಿ. ಏಕೆಂದರೆ ಬೆಳ್ ಬೆಳಿಗ್ಗೆ ಏನಪ್ಪ ಇವತ್ತು ಬರೀ ಕ್ರೈಮ್ ಸುದ್ದಿಗಳು ಮತ್ತು ಕುಡುಕರು ಸುದ್ದಿಗಳನ್ನ ಹೇಳ್ತಾ ಇದ್ದಾರೆ ಅಂತ ತಾವು ಯಾರು ಭಾವಿಸಬೇಡಿ. ಇರ್ತಕ್ಕಂತಹ ಒಂದು ವಾಸ್ತವ್ಯವನ್ನ ನಾನು ಹೇಳುವುದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ರಾಷ್ಟ್ರೀಯ ಅದ ನಿನ್ನೆ ಒಂದು ಲೈವ್ ಮಾಡಿದೆ, ಅದೇ ಭೂಮಿಯ ಹಾಸಿಗೆ ಗಗನವೇ ಹೊದಿಕೆ ಅಂತ. ಅಂತಹ ಪುಣ್ಯ ಪುರುಷರು ಇರ್ತಾರೆ ಬಿಡಿ ಪಾಪ. ಬೆಳ್ ಬೆಳಿಗ್ಗೆ ಪಾಪ ಅವರು ಅವ್ರವ್ರ ಇದು ಇರ್ತ, ಅವ್ರ ಮನಸ್ಥಿತಿ ಏನಿರ್ತ ಏನೋ ಗೊತ್ತಿಲ್ಲ ಪಾಪ, ಅವ್ರು ಇರ್ತಾರೆ. ಆದ್ರೆ ಆ ಇಂತಹ ಒಂದು ನಿಟ್ಟಿನಲ್ಲಿ ನಾನು ಈ ಕುಡುಕರ್ತ ಹೇಳ್ತಕ್ಕಂಥ ಒಂದು ಸಂದರ್ಭ, ಬೆಳಗಿನ ಜಾವ ಪಾಪ ಅವ್ರು ಬರ್ತಾರೆ, ಗಾರ ಗೀರ ಕೆಲಸ ಮಾಡ್ಕಕ್ಕೆ ಬರ್ತಾರೆ. ಏನೋ ಒಂದು ಕೂಲಿ ಎಷ್ಟು ಕೊಡ್ತಾರೆ ಹೇಳಿ ಸ್ನೇಹಿತರೆ? ಏನೋ ಒಂದು ಕೈ ಆಳುಗಳಿಗೆ ಆರ್ನೂರು, ಮೇಸನ್ಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ. ಪಾಪ ಕೆಲವರು ಕುಡ್ಕೊಂಡು ಮನೆಗೆ ಹೋಗ್ತಾರೆ ಡೈರೆಕ್ಟಾಗಿ. ಇನ್ನು ಕೆಲವರು ಪಾಪ ಆ ಸಾವಿರದ ಇನ್ನೂರು ರೂಪಾಯಿಲಿ ಏನು ಮಾಡ್ತಾರೆ, ಐನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟು ಮನೆಗೆ ತಗೊಂಡೋಗಿ ಹಿಂದಕ್ಕೆ ತಗೊಂಡೋಗ್ತಾರೆ. ಆದ್ರಿಂದ ಸಾವಿರ ಖರ್ಚು ಮಾಡಿದ್ರೆ ಸಂದಗ್ಲ ಅನ್ನೋದೆಲ್ಲ ಮುಖ್ಯ. ಅದ್ರಲ್ಲಿ ಒಂದು ನೂರು ರೂಪಾಯಿನ ಖರ್ಚು ಮಾಡ್ಕೊಂಡು ಇನ್ನು ಮಿಕ್ಕದು ಹೆಚ್ಚಿನ ಒಂದು ಹಣವನ್ನ ಮನೆ ಕೊಟ್ರೆ ಹೆಂಡತಿ ಮಕ್ಳು ಎಷ್ಟು ಖುಷಿ ಪಡ್ತಾರೆ, ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ. ಸಾಲ ಇದ್ರೆ ಸಾಲ ತೀರ್ಸ್ಕೋಬೋದಲ್ವಾ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಲೈವನ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ತಾವು ಯಾರೋ ಅನ್ನೋತ ಭಾವಿಸ್ಬೇಡಿ. ಇದು ಬೆಳಿ ಬೆಳಗಿನ ಒಂದು ಆ ತಾವು ಯಾರು ಕೂಡ ಈ ಒಂದು ಕುಡುಕರ ಥರ ಹೇಳ್ ಹೇಳಕ್ ಹೋಗ್ಬೇಡಿ. ಈ ಸಂದರ್ಭದಲ್ಲಿ ಹ್ಞೂ ಟೈಮ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ ನಮ್ಮ ಬಾಲವಣ್ಣ ಬರ್ತಾ ಇದ್ದಾರೆ ವಾಕಿಂಗು. ನನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು, ಫೋನ್ ಸ್ವಿಚ್ ಆಫ್ ಆಗಿತ್ತು, ಚಾರ್ಜ್ ಹಾಕಿದ್ರೆ ಹಾಂ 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 ಈಗ ಆನ್ ಮಾಡಿದ್ರೆ ಹಾಂ ಅಲ್ಲೇ ಇದ್ರೆ ಹಾಂ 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 ಹಾಂ
ರಾತ್ರಿ ಚಾರ್ಜ್ ಹಾಕಿದ್ದೆ, ಹಾಕಿದ ಈಗ ಆನ್ ಮಾಡಿದೆ. ರಾತ್ರಿ ರಾತ್ರಿ ಒಂದು ಒಂಬತ್ತುವರೆ ಗಂಟೆ ಇದ್ಬಿಟ್ಟಿದ್ಮಲ್ಲ, ನಾಲ್ಕು ಎಲ್ಲ ನುಣ್ಣಂಗೆ ಆಯ್ತಿತ್ತು. ನಮ್ಮ ಹೆಣ್ಣು ಬಿಡಲ್ಲ, ಅವಳ ಜೊತೆ ಕರ್ಕೊಂಡು ಹೋಗು ಅಂತಲ್ಲ, ಅದಕ್ಕೆಲ್ಲ ಮೆತ್ತ ನೈಸ್ ಮಾಡೋಕಂತ ಇಟ್ಟಿರ್ತಾರೆ.
ಅದಕ್ಕೆ ನಾನು ಫೋನ್ ಮಾಡಿದೆ, ಬನ್ನಿ ಅಲ್ಲಿ ನಗಣ ಟೀ ಕುಡ್ಕೊಂಡು ಹಂಗೆ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಈಗ ಅಣ್ಣ ನಿಮ್ದೊಂದು ಫಸ್ಟ್ ಹೇಳಿಕೆ ತಗೊಬಿಡ್ಲಾ?
ತಕೊಬಿಡು ಇಲ್ಲಿ ತಕೊಬಿಟ್ಟು ಆಗೋಣ.
ತಗೊಬಿಡೋಣ. ಅಲ್ಲಿ ಹೋಗಿ ಒಂದು ಸ್ವಲ್ಪ ನೋಡ್ಕೊ ಬರ್ಬೇಕಾಯ್ತು.
ಎಲ್ಲ ಈಗ ಬೇಡ, ಒಂಬತ್ತುವರೆಗೆ ಹೋಗೋಣ.
ಇಲ್ವಾ? ಒಂಬತ್ತುವರೆಗ?
ಬೇಡ ಈಗ ಅದೇ ಸುಮ್ಮನೆ ಎಣ ಎಲ್ಲ ಎಣ ಬ ಎಣ ಕೊಯ್ಮಲ್ಲ ಮಲಗಿಸ್ತಿರ್ತಾರ, ನಾವೇನಲ್ಲಿ ಹೋಗೋದು.
ಹಾಂ ಹಾಂ ಎಣ ಕುಯ್ಯಮ್ಮನಲ್ಲಿ ಮನಸ್ಕೊಟ್ರೆ.
ಇಲ್ಲಿ ಕೋರ್ಟಲ್ಲಿ ನೋಡಿದೆ, ಅಲ್ಲಿಗೆಲ್ಲ ನುಗ್ಗ ಮೈಲ್ಗಾಗದ.
ಹಾಂ ಹಾಗಾಗಿ ಸ್ನೇಹಿತರೆ, ಬೆಳಗಿನ ಒಂದು ಲೈವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಹಾಗಾಗಿ ಬೆಳಗಿನ ಈ ಒಂದು ಲೈವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ತಕ್ಕಂಥ ನಮ್ಮ ಪಿ ಬಾಲು, ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಬಾಲೂರವರಿದ್ದಾರೆ. ಅವ್ರಿಗೂ ಸರ್ ಬೆಳಗಿನ ಶುಭೋದಯ ಸಮಸ್ತ ನಾಡಿನ ಜನತೆಗೆ ಹೇಳ್ಬಿಡಿ ಸರ್.
ಸಮಸ್ತ ನಾಗರಿಕರಿಗೆ ನಮ್ಮ ಪರಿಸರ ಸಂಘದ ವತಿಯಿಂದ ಆ ದೇವರು ಆಯು ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲ ಒಂದು ಜನಾಂಗದವ್ರಿಗೂ ಒಂದು ಒಳ್ಳೇದು ಮಾಡಲಿ ಅಂತ ಹಾರೈಕೆ. ಬೆಳಗಿನ ಶುಭಾಶಯ.
ಆ ಬಾಲುವರೇ, ತಾವು ಒಂದು ನಾನು ಒಂದು ವಿಷಯ ಕೇಳಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಲ್ಲಿ ಕಲಾಸಿ ಪಾಳ್ಯ ಅಂತ ಒಂದು ಏರಿಯಾ ಇದೆ. ಹಾಗೆ ಈ ಪೋ ನಮ್ಮ ಗುಂಡ್ಲುಪೇಟೆಯಲ್ಲಿ ಇದು ಮಿನಿ ಕಲಾಸಿ ಪಾಳ್ಯ ಇದ್ದಂಗಿದೆ. ಯಾಕಂದ್ರೆ ಕುಡುಕರ ಹಾವಳಿಗಳು ಜಾಸ್ತಿ. ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇದು
ರಾತ್ರಿ ಆದ್ರೆ ಈ ಒಂದು ಸಭ್ಯಸ್ಥರು ಓಡಕ ಬೆಳಿಗ್ಗೆನಾಗೆ ಓಡಾಡೋಕ್ಕಾಗಲ್ಲ.
ನೀವು ಹೇಳ್ತಾರೆ ಹಿಂದೆ ಹಿಂದೆ ಹೆಣ್ಮಕ್ಳು ಅವರು ಇವರು ಇದ್ದವರೆಲ್ಲ ತಿರುಗಾಡ್ತಾ ಇದ್ರು. ಇದು ಪಿಕ್ಚರ್ ಟಾಕೀಸ್ ಏರಿಯಾ ಇದು.
ಹ್ಮ್ ಹ್ಮ್
ಇಲ್ಲಿ ಬಾರ್ಗಳು ಇವೆಲ್ಲ ಕೊಡಂಗಿಲ್ಲ.
ಹ್ಮ್
ಸಾರ್ವಜನಿಕರು ಹೆಣ್ಮಕ್ಳು ತಿರುಗಾಡಕ್ಕಾಯ್ತಾ ಇಲ್ಲ.
ಹ್ಮ್
ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾ ಪೋಲಿಗಳು ಯಾರು ಪಾಪ ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಕುಡ್ದು ಕುಡ್ದು ಸಾಯ್ತಾ ಇದ್ದಾರೆ.
ಹ್ಮ್
ನಮ್ಮ ನಾಯಕ್ ಜನಾಂಗನೇ ಸುಮಾರು ಜನ ಆರೇಳು ಜನ ಸತ್ತವ್ರೆ.
ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ಸತ್ತವ್ರ. ಹಾಂ ಹಾಂ
ಇಲ್ಲಿ ಏನಪ್ಪಾ ಅಂದ್ರೆ ಇವರು ಈಗ ಒಂಬತ್ತುವರೆಗೆ ತೆಗಿಬೇಕು ಅಂತ ಇರೋದು.
ಹಾಂ
ಒಂಬತ್ತುವರೆಗೆ ತೆಗಿಯಲ್ಲ ಇವರು, ಬೆಳಗ್ಗೆ ಆರು ಗಂಟೆಗೆ ಮಾರ್ತಾರೆ.
ಹ್ಮ್
ಆರು ಗಂಟೆಗೆ ಮಾರಿದ್ರೆ ಅದನ್ನ ಇವರು ಮಾಮೂಲಿ ಪೊಲೀಸ್ ಇಲಾಖೆಯವ್ರಿಗೆ ಅದು ಬರಲ್ಲ.
ಹಾಂ ಹಾಂ ಹಾಂ
ಅಬಕಾರಿ ಇಲಾಖೆಯವರು ಬಂದು ಅವನಿಗೆ ಟೈಮಿಂಗ್ಸ್ ಏನು ಎತ್ಲು ಅಂತ ಅವ್ನು ಬಂದು ಪರಿಶೀಲನೆ ಮಾಡಬೇಕು.
ಹಾಂ ಹಾಂ ಹಾಂ
ಅವ್ರಿಗೆ ಪರಿಶೀಲನೆ ಮಾಡೋದು ಗೊತ್ತಿಲ್ಲದೆ ಇದ್ರೆ ನಮ್ಮ ಸಂಘಕ್ಕೆ ಬಂದು ಅವರು ಕಾಣಲಿ, ನಾವು ಅದು ಎಷ್ಟೊತ್ತಿಗೆ ಮಾರ್ತಾರೆ ಏನು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಒಂದಕ್ಕೆ ದುಪ್ಪಟ್ಟು ಮಾರ್ತಾರೆ. ಅಲ್ಲಿ ನಲವತ್ತಿದ್ರೆ ಇಲ್ಲಿ ಅರವತ್ತು, ಅರವತ್ತೈದು, ಎಪ್ಪತ್ತು. ಒಂದೊಂದ್ಸಲ ಸೀಸನ್ ಬಂದರೆ ನೂರು ರೂಪಾಯಿ ಮಾರ್ತಾರೆ ಸರ್.
ಹೌದು, ನಲವತ್ತು ರೂಪಾಯಿ ಅಂತಂತ ನಮಗೆ ಏನಂತಂದ್ರೆ ಸರ್ಕಾರದಿಂದ ನಮ್ಗೆ ಗೊತ್ತಾಗುತ್ತಲ್ಲ ರೈಟು, ಆ ಸರ್ಕಾರದದ್ದು ಪ್ಯಾಕೆಟ್ ಅನ್ನೋದು ನಮ್ಗೆ ಗೊತ್ತಿಲ್ಲ, ಅದು ಅನುಭವ ಎಲ್ಲ ನಾವು ಖುಷಿಪಟ್ಟು.
ನೈಂಟಿ. ಹಾಂ ಹ್ಞೂ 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 ಹ್ಞೂ
ಆದರೆ ಏನಂತಂದ್ರೆ ನಲವತ್ತು ರೂಪಾಯಿದು ಎಂಬತ್ತು ಹೇಳ್ತಾರೆ, ನೂರು ಹೇಳ್ತಾರೆ.
ಹ್ಞೂ ಹೇಳ್ತಾರೆ. ಹಾಂ
ಆ ಜನಗಳು ಪಾಪ ಆರು ಗಂಟೆಗೆ ಬಂದು ಅವ್ರ ಫ್ಯಾಮಿಲಿ ಎಲ್ಲರನ್ನೂ ಮರೆತು ಈ ರೋಡ್ ಸೈಡ್ನಲ್ಲಿ, ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿಲಿ, ಪೋಸ್ಟ್ ಆಫೀಸ್ ಹತ್ರ, ನಮ್ಮ ಫಾರೆಸ್ಟ್ ಆಫೀಸ್ ಹತ್ರ ಎಲ್ಲ ಕಡೆನೂ ಬಿದ್ದು ಅವ್ರ ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ.
ಹಾಂ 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 ಹ್ಞೂ ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ.
ಆ ಹಾಳು ಮಾಡ್ಕೊಳತ್ರ ಏನಂತಂದ್ರೆ ಅಪಕಾರಿ ಇಲಾಖೆಯವರು ಕಣ್ ಕಾಣ್ತಾ ಇಲ್ಲ ಅವ್ರಿಗೆ.
ಹಾಂ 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 ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ ಇನ್ಮೇಲೆ ಅಂತಂದರೆ, ಇದೇ ರೀತಿ ಇದು ಮಾಡ್ತಾ ಇದ್ರೆ ಆ ಸಂಬಂಧಪಟ್ಟ ಸಚಿವರಿಗೆ ನಾವು ಲೆಟರ್ ಮೂಲಕ ತಿಳಿಸಿ ನಮ್ಮ ಜನಾಂಗನೂ ರಕ್ಷಣೆ ಮಾಡ್ಬೇಕಾಯ್ತದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ನಮ್ಮ ನಾಯಕರು ಜನಾಂಗದವ್ರು ಒಬ್ರು ಕುಡಿತಾರ ಅಂತಲ್ಲ, ಎಲ್ಲ ಜನಾಂಗದವರು ಕುಡಿತಾರೆ.
ಎಲ್ಲರೂ ಕುಡಿತಾರೆ ಕುಡಿತಾರೆ.
ಎಲ್ಲ ಜನಾಂಗದವ್ರು ಪ್ರಾಣಗಳು ಹೋಯ್ತಾ ಇದ್ರು ಸಹ ಈ ಅಬ್ಕಾರಿ ಇಲಾಖೆ ಕಣ್ಣು ಮುಚ್ಕೊಂಡು ಕುತ್ಕೋತದೆ.
ಹಾಂ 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 ಹಾಂ
ಇಲ್ಲಿ ಬಂದಿರತಕ್ಕಂಥ ಶ್ರೀಮಂತರುಗಳು ಯಾವುದೋ ಊರಿಂದ ಬರ್ತಾರೆ, ದುಡ್ಡು ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಅವ್ರ ಹೆಂಡತಿ ಮಕ್ಳಿಗೆ ಹಿಂಗೆ ಕುಡಿಸ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲೆಲ್ಲ ಇರ್ತಾರಲ್ಲಪ್ಪ, ಅವ್ರ ಹೆಣ್ಣು ಹೆಂಡತಿ ಮಕ್ಕಳಿಗೆ, ಅವ್ರ ಅಣ್ಣ ತಮ್ಮಂದ್ರಿಗೆ ಆರು ಗಂಟೆಗೆ ಇವರು ಕೊಡೋಗಿದ್ರೇನಪ್ಪ, ನಾವು ಬಿಡು ಅವ್ರ ಮಕ್ಕಳು ಕೊಡ್ತಾರ ಕೊಡಲ್ಲ.
ಹ್ಞೂ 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 ಅನ್ಬೋದು. ಕೊಡಲ್ಲ. ಹಾಂ
ಸಾರ್ವಜನಿಕರ ಸಾಯಲಿ ನಾವು ದುಡ್ಡು ಮಾಡೋಣ ಅಂತಂತ ಎಲ್ಲ ಮಾಡಿ ಮೇಲೆ ಮಾಡಿ ಕಟ್ಟಬೇಕು.
ದುಡ್ಡು ಮಾಡೋಣ ಅಂತಂತ ಹೇಳ್ತಾರೆ. ಹಾಂ ಕಟ್ಕೊಂಡು.
ಆ ಅಬ್ಕಾರಿದು ಆ ಏನು ಆ ಸರ್ಕಾರನೂ ಅಷ್ಟೇ, ಒಂದು ಏಡ ಕೊಡದೆ ಸುಮ್ಮನೆ ಕೊಟ್ಕೊಂಡಿರ್ತಾರೆ ದೇವಸ್ಥಾನ ಕಟ್ಟಂಗೆ.
ಹ್ಞೂ ಹ್ಞೂ ಹೋಯ್ತಾರೆ.
ಅವ್ರು ದೇವಸ್ಥಾನ ಕಟ್ಟಿಸಿದ್ರೆ ಜನ ಕೈ ಮುಗಿತಾರೆ.
ಹೌದೌದು, ನಿಜ.
ಈ ಜನಗಳ ಸಾವಿಗೆ ಇವರೇ ಕಾರಣ ಕಣ್ರಿ.
ಹಾಂ ಹಾಂ
ನಮ್ಮ ಗರಡಿ ಸಂಘದ ವತಿಯಿಂದ ನನ್ನ ಕುಸ್ತಿಪಟು ಸಂಘದಿಂದ ನಾನು ಹೇಳ್ಕೊತೀನಿ, ಆರೋಗ್ಯ ಕಾಪಾಡ್ಕೋಬೇಕು, ಆರೋಗ್ಯ ಕಾಪಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮನಸ್ಸು ಅವ್ರ ಹೆಂಡತಿ ಮಕ್ಳು ಇರ್ತಾರೆ, ಅದು ದಿನ ಎದ್ದು ಒಂದು ವಾಕ್ ಮಾಡಲಿ, ಅದನ್ನು ಕುಡಿಯೋದು ಬಿಡಲಿ, ಒಂದು ಲೀಟ್ರ್ ಹಾಲು ಕುಡಿಲಿ, ಶರೀರ ಚೆನ್ನಾಗಾಯ್ತದೆ ಅಂತ ನಮ್ಮ ಕುಸ್ತಿಪಟು ಸಂಘದಿಂದ ಸಹ ನಾನು ತಿಳಿಸ್ತಾ ಇದ್ದೀನಿ.
ಹ್ಞೂ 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 ಓಕೆ ಬಾಲು ಅವರೇ, ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ಈ ತಿಂದು ತಿಂದಿದ್ದಾಗ ಪುಕಾಯಿಸ್ಬೇಕು, ಇವರು ಪುಕಾಯಿಸಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಮಾಮೂಲಿ ಬರ್ತದ, ಪ್ಯಾಕೆಟು ಕೇಳಲ್ಲ. ನಾವು ಒಬ್ಬನೇ ಆಡವ, ನಾವೇನು ಕೇಳಕ್ಕತ್ತು? ನಮ್ಮ ಎದ್ದಿದ್ರೆ ಸಿಗ್ಸಿಲ್ಲ. ಯಾಕಪ್ಪ?
ಸರಿ, ಲೈವು ಲೈವ್ ಮಾಡಿ.